ಏಯ್, ಹಂಗೆ ಮಾಡಬಾರ್ದು, ಒಂದು ಕಿಡು. ಓ, ಒಂದೇ ಸೈಜಿಗೆ ಹೆಚ್ಚಬೇಕು. Hello friends, welcome back to the channel Krupa Malnad. ನಾನು ಕೃಪಾ. Good morning. ಬೆಳಗ್ಗೆನೇ ಇದು ವ್ಲಾಗು. ನೆನ್ನೆ ಅಲ್ಲಿಗೆ ವ್ಲಾಗ್ನ ಮುಗಿಸಿದ್ದೆ. ಅಲ್ಲಿಂದಲೇ ನಾನು ಮತ್ತೆ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಲ ಒರೆಸಿ ಆಗಿರಲಿಲ್ಲ, ತಿಂಡಿ ಆಗಿತ್ತು ನಿನ್ನೆ. ಈಗ ನಾನು ಮಧ್ಯಾಹ್ನ ಊಟಕ್ಕೆ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಬಿಸಿಬೇಳೆ ಬಾತನ್ನ ನಾನು ಮಾಡ್ತಾಯಿದ್ದೀನಿ. ಅವನಿಗೇನು ಬೇಕೋ ಅದೆಲ್ಲದನ್ನು ಮಾಡಿ ತಿನ್ನಿಸಿ ಕಳಿಸ್ಬೇಕಲ್ವ, ಹಾಗಾಗಿ. ಮತ್ತು ಇರೋದು ತುಂಬ ಟೈಮು ಕಮ್ಮಿ ಇರೋದ್ರಿಂದ ಏನು ಸಾಧ್ಯನೋ ಅದನ್ನು ಮಾಡಬೇಕು. ಆಮೇಲೆ ಹೋದ್ಮೇಲೆ ನೀ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕಾಗಿಯೇ ನಾನು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಬಿಸಿಬೇಳೆ ಬಾತ್ ಪುಡಿ ಕೂಡ ಖಾಲಿಯಾಗಿತ್ತು. ಆಮೇಲೆ ಶ್ರೇಯುಗೆ ತರೋದಕ್ಕೆ ಹೇಳಿದೆ, ಅವ್ನು ಹೋಗಿ ಇಲ್ಲೇ ನಮ್ಮನೆ ಹತ್ರನೇ ತೊಗೊಂಡು ಬಂದ. ಬಿಸಿಬೇಳೆ ಬಾತ್ ಪುಡಿ ಇಲ್ಲ ಅಂದರೂ ನಾವು ಮನೇಲೇ ಮಾಡಿರೋ ಸಾಂಬಾರು ಪುಡಿ ಇರುತ್ತೆ ಗೊತ್ತಾ, ಅದನ್ನು ಹಾಕಿ ಮಾಡಿದ್ರು ಚೆನ್ನಾಗಾಗುತ್ತೆ. ನಾನು ಅಕ್ಕಿ ಮತ್ತು ಬೇಳೆ ಹಾಗೆ ತರಕಾರಿ ಎಲ್ಲ ಒಟ್ಟಿಗೆ ನಾನು ಬೇಯಿಸ್ಕೊಂಡಿದ್ದೀನಿ. ಆ ನಂತರ ಇದು ಹಿಂಗೆ ಹಾಕಿ ಸ್ವಲ್ಪ ಒಗ್ಗರಣೆ ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತೀನಿ. ಆ ನಂತರ ಬಿಸಿಬೇಳೆ ಬಾತ್ ಪುಡಿ ಇತ್ತಲ್ವ, ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿ ನಾನು ಈ ಥರ ಒಗ್ಗರಣೆಗೆ ಹಾಕಿ ಮಾಡೋದ್ರಿಂದ ಅದು ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಆನಂತರ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಇದೇ ಒಗ್ಗರಣೆಗೆ ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಚೆನ್ನಾಗಾಗುತ್ತೆ. ಸ್ವಲ್ಪ ಶೇಂಗಾ ಬೀಜ ಜಾಸ್ತಿ ಹಾಕಿ ಬಿಸಿಬೇಳೆ ಬಾತ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವಲ್ಪ ಮಾಡಿದೆ. ನಮ್ಮನೇಲಿ ಸಂಜೆ ಯಾರೂ ಇದನ್ನು ತಿನ್ನಲ್ಲ, ಬಿಸಿ ಬಿಸಿ ಇರಬೇಕಿದ್ರೆ ತಿಂತಾರೆ, ಬಿಟ್ಟರೆ ತಣ್ಣಗಾದ್ಮೇಲೆ ಅದನ್ನು ಯಾರೂ ತಿನ್ನಲ್ಲ, ಮತ್ತು ತಿನ್ನೋಕೆ ಕೂಡ ಚೆನ್ನಾಗಿ ಆಗಲ್ಲ. ಆನಂತರ ಸ್ವಲ್ಪ ಹುಣಸೆ ರಸ ಹಾಗೆಯೇ ಚೂರೇ ಚೂರು ಬೆಲ್ಲ ಹಾಕಿ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಮೇಲಿಂದ ಬೇಕಿದ್ರೆ 2 ಚಮಚ ತುಪ್ಪನೂ ಹಾಕ್ಬೋದು. ನಾನು ಒಗ್ಗರಣೆಗೆ ಒಂದು 2 ಚಮಚದಷ್ಟು ತುಪ್ಪನ ಹಾಕಿರ್ತೀನಿ. ಆಮೇಲೆ ತಿನ್ನಬೇಕಿದ್ರೆ ಕೂಡ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಶ್ರೇಯುಗೆ ಇದಕ್ಕೆ ಮೊಸರು ಬಜ್ಜಿ ಆಗಲೇಬೇಕು. ಹಾಗಾಗಿ ಈರುಳ್ಳಿ ಟೊಮೆಟೊನ ನಾನು ಚಾಪರ್ಗೆ ಹಾಕಿ ಈ ಥರ ಮಾಡ್ತಾಯಿದ್ದೀನಿ. ಅವ್ರ ಡ್ಯಾಡಿಗೆ ಬರಬೇಕಿದ್ರೆ ಮೊಸರು ತರೋದಕ್ಕೆ ಅಂತ ಹೇಳಿದ್ದ ಅವನು. ಅವನಿಗೆ ಆ ನಂದಿನಿ ಮೊಸರೇ ಆಗಬೇಕು. ನಿಜವಾಗ್ಲೂ ಹೌದು, ನಾವು ಊರಲ್ಲೂ ಮೊಸರು ತಿಂತೀವಿ, ಆದರೆ ನಂದಿನಿ ಮೊಸರು ಏನೋ ಒಂಥರ ರುಚಿ ಇರುತ್ತೆ.
ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಹಾಗೆ ನಂದು ಬಿಸಿಬೇಳೆಭಾತೆಲ್ಲ ಆಗಿ ಒಂದು 10 ನಿಮಿಷ ಏನೋ ಆಗಿತ್ತು. ನಾನು ಲೇಟಾಗೇ ಮಾಡಿದೆ. ನನಗೆ ಅದು ತಣ್ಣಗಾದ್ಮೇಲೆ ಅದು ಮತ್ತೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಅದು ಬಿಸಿ ಬಿಸಿ ಇರ್ತಾನೆ ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಮಿಕ್ಸ್ಚರ್ ತರೋದಕ್ಕೆ ಹೇಳಿದ್ದೆ. ಇದಕ್ಕೆ ಖಾರ ಬೂಂದಿ ಹಾಕ್ಕೊಂಡು ತಿಂತಾರೆ, ನಮಗೆ ಇಲ್ಲಿ ಖಾರ ಬೂಂದಿ ಎಲ್ಲ ಸಿಗಲ್ಲ. ಹಾಗಾಗಿ ನಾನು ಸಣ್ಣ ಮಿಕ್ಸ್ಚರ್ ತರೋದಕ್ಕೆ ಹೇಳಿದ್ದೆ, ಅದನ್ನು ತೊಗೊಂಡು ಬಂದರು. ಶ್ರೇಯು ಬಜ್ಜಿ ಹಾಗೆ ಮಿಕ್ಸ್ಚರ್ ಹಾಕ್ಕೊಂಡು ಈಗ ಬಿಸಿಬೇಳೆಭಾತನ್ನ ತಿಂತಾ ಇದ್ದಾನೆ. ಹಾಗೆ ನಾವು ಕೂಡ, ನನಗೆ ಅಷ್ಟು ಬಜ್ಜಿ ಇಷ್ಟ ಆಗಲ್ಲ, ನನಗೆ ಮಿಕ್ಸ್ಚರ್ ಒಂದು ಬೇಕು, ನನಗೆ ಇದಕ್ಕೆ ಮಿಡಿ ಉಪ್ಪಿನಕಾಯಿ ಬೇಕು. ನನಗಿಲ್ಲ ಅಂದರೆ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಇದೇನು ಬರೀ ನನಗೆ ಏನನ್ಸುತ್ತೆ ಗೊತ್ತಾ, ಅನ್ನ ಸಾರು ಒಟ್ಟಿಗೆ ಸೇರಿಸಿ ಕುದಿಸ್ದಂಗೆ ಇರುತ್ತೆ ಅಷ್ಟೇ. ನನಗೇನಿದು ತುಂಬ ಡಿಫ್ರೆನ್ಸ್ ಅಂತ ಏನು ಅನಿಸಲ್ಲ. ಬಿಸಿಬೇಳೆಭಾತ್ ಪುಡಿ ಹಾಕೋದ್ರಿಂದ ಒಂಚೂರು ಡಿಫ್ರೆನ್ಸ್ ಬರುತ್ತೆ ಅಷ್ಟೇ. ಚಿನ್ನಿ ಹೇಳ್ತಾಳೆ ದಾಲ್ ಕಿಚಡಿ ಮಾಡು ಮಮ್ಮಿ, ತುಂಬ ಚೆನ್ನಾಗಿರುತ್ತೆ ಅಂತ. ಅವಳು ಏನಾದರೂ ಸಂಜೆ ತಿನ್ನಬೇಕು ಅಂತ ಅನಿಸಿದ್ರೆ ಅದನ್ನು ಆರ್ಡ್ರ್ ಮಾಡಿಸ್ಕೊಂಡು ತಿಂತಾಳಂತೆ. ನಾನು ಕೂಡ ಒಂದಿನ ಅವಳು ಬಂದಾಗ ಟ್ರೈ ಮಾಡಬೇಕು ಅಂತ ಇದ್ದೀನಿ. ಹಾಗೆಯೇ ನಮ್ಮ ಮನೆಯವರು ಬರಬೇಕಿದ್ರೆ ಶ್ರೀಗೊಂದು ಐಸ್ ಕ್ರೀಮ್ ಕೂಡ ತಂದಿದ್ದರು. ನನಗೆ ತರೋದು ಬೇಡ ಅಂತ ನಾನು ಹೇಳಿದ್ದೆ, ಹಾಗಾಗಿ ತಂದಿರಲಿಲ್ಲ ನನಗೆ. ನೋಡಿ ನಮ್ಮ ದಿವಾನದ ಕತೆ ಹಿಂಗಾಗಿರುತ್ತೆ. ಹೋಗೋ ತನಕ ನಾವೇನು ಮಾತಾಡೋ ಹಾಗೆ ಇರೋದಿಲ್ಲ, ಸುಮ್ಮನೆ ಇರಬೇಕಾಗತ್ತೆ. ಅಪರೂಪಕ್ಕೆ ಮಗ ಬಂದಿದ್ದಾನಲ್ವ, ಹಾಗಾಗಿ. ಹಾಗೆ ಸಂಜೆ ಇದು ಟೈಮ್ ನೋಡಿ 5:30 ಆಗಿದೆ. ನಮ್ಮನೆಯವ್ರು ಹೋಗಿ ಒಂದಷ್ಟು ತರಕಾರಿಗಳನ್ನ ತೊಗೊಬಂದಿದ್ದಾರೆ. ಅವತ್ತು ಸೋಮವಾರ ಆಗಿತ್ತು, ಹಾಗಾಗಿ ಸಂತೆಗೆ ಅಪ್ಪ ಮಗ ಇಬ್ಬರು ಹೋಗಿ ತರಕಾರಿನ ತೊಗೊಬಂದಿದ್ದಾರೆ. ಒಂದಷ್ಟು ತರಕಾರಿನ ತೆಗೆದಿಟ್ಟೆ, ಇದನ್ನು ಕೂಡ ತೆಗೆದು ಇಡಬೇಕು. ಶ್ರೇಯುಗೆ ರೊಟ್ಟಿ ಹಾಗೆ ಬದನೆಕಾಯಿ ಬಜ್ಜಿ ತಿನ್ನಬೇಕು ಅಂತ ಅನಿಸಿತ್ತಂತೆ. ಹಾಗಾಗಿ ಸಂಜೆ ಅವನಿಗೆ ರೊಟ್ಟಿ ಮತ್ತು ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿ ಬದನೆಕಾಯಿ ತರೋದಕ್ಕೆ ಹೇಳಿದ್ದೆ, ತಂದಿದ್ದರು. ಅದನ್ನು ಕೂಡ ನಾನು ಬೇಯೋದಕ್ಕೆ ಹಾಕಿದ್ದೀನಿ. ನೋಡಿ ಪಾತ್ರೆ ಕೂಡ ಒಂದು ರಾಶಿ ಇತ್ತು, ಅದು ಕೂಡ ಎಲ್ಲ ವಾಶ್ ಆಯಿತು. ಹಾಗೆ ಅವನಿಗೆ ಸ್ವಲ್ಪ ಇವತ್ತು ಫ್ರೆಂಚ್ ಫ್ರೈಸ್ ಮಾಡಿ ಕೊಡೋಣ ಅಂತ ಹೇಳಿ ಶ್ರೇಯುನೇ ಈ ಥರ ದೊಡ್ಡ ಆಲೂಗಡ್ಡೆ ತೊಗೊಂಡು ಬಂದಿದ್ದಂತೆ. ಅವನು ಆಟ ಆಡೋದಕ್ಕೆ ಹೋಗಿದ್ದ ಫ್ರೆಂಡ್ಸ್ ಹತ್ರ. ನಾನು ಅವ್ನು ಬರೋದ್ರೊಳಗೇ ಇದನ್ನು ಈ ಥರ ಪೀಲ್ ಮಾಡಿ ನೀರಲ್ಲಿ ಹಾಕಿ ಇಟ್ಟರೆ ಅವ್ನು ಬಂದ ತಕ್ಷಣ ಹೆಚ್ಚಿ ಮಾಡಿಕೊಡೋಕ್ಕಾಗುತ್ತೆ ಅಂತ ಹೇಳಿ.
ಫೀಲ್ ಮಾಡ್ತಾ ಇದ್ದೀನಿ. ನಮ್ಮನೆಯವ್ರು ಸಂತೆಗೆ ಹೋಗಿದ್ರಲ್ವ, ನನಗೆ ಅದೇ ನೆನಪಾಗ್ತಾಯಿತ್ತು. ನಾನು ಮಕ್ಕಳನ್ನ ಸ್ಕೂಲಿಂದ ಬಿಟ್ಟು ಕರ್ಕೊಂಡು ಬರಬೇಕಿದ್ರೆ ಶ್ರೇಯುನ ಚಿನ್ನಿನ ಇಬ್ಬರನ್ನೂ ಕರ್ಕೊಂಡು ಸಂತೆ ಮಾಡಿಕೊಂಡು ಸಂತೆ ಬ್ಯಾಗ್ ಹಿಡ್ಕೊಂಡು ಬರ್ತಾ ಇದ್ದೆ. ಅದೆಲ್ಲ ಒಂಥರ ಹಳೆಯ ನೆನಪುಗಳ ಥರ ಆಗಿಬಿಟ್ಟಿದೆ ನನಗೆ. ಶ್ರೇಯುನು ಅದೇ ಹೇಳ್ತಾ ಇದ್ದ, ಅಲ್ಲಿ ನನಗೆ ಬೋಟಿ ಬೇಕು ಅಂತ ಅವ್ನು ಗಲಾಟೆ ಮಾಡ್ತಿದ್ದ, ನಾನು ಕೊಡಿಸಲ್ಲ ಅಂತ ಬೈತಿದ್ದೆ. ಅದೇ ಏನೋ ಒಂಥರ ಚೆನ್ನಾಗಿತ್ತು.
ಓ, ಒಂದೇ ಸೈಜಿಗೆ ಹೆಚ್ಚಬೇಕು ಅಲ್ಲೇ. ಇದಕ್ಕೆ ಉಪ್ಪು ಖಾರ ಹಾಕ್ಬೇಕು. ಸಂಜೆ ಆದರೆ ನಾನು ಅಡುಗೆ ಮನೆ ಕಡೆ ಮುಖನೇ ಹಾಕಲ್ಲ. ಯಾಕಂದರೆ ಸಂಜೆ ನಮ್ಮ ಮನೆಯವರು ಊಟ ತಿಂಡಿ ತುಂಬ ಕಮ್ಮಿ ಮಾಡೋದು, ಮಾಡೋದೇ ಇಲ್ಲ ಅನ್ಬೋದು. ಈಗ ಮಗ ಬಂದಮೇಲೆ ನಾನೊಂಚೂರು ಸಂಜೆ ಅಡುಗೆ ಮನೆ ಕಡೆ ಜಾಸ್ತಿ ಬರ್ತೀನಿ. ಯಾಕಂದರೆ ಅವನಿಗೆ ಏನಾದರೂ ಒಂದು ಮಾಡಿ ಕೊಡಲೇಬೇಕಲ್ವ. ಹಾಗಾಗಿ ಫ್ರೆಂಚ್ ಫ್ರೈಸ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆನ ಕೆಲವೊಬ್ಬರು ಬಿಸಿ ನೀರಲ್ಲಿ ಸ್ವಲ್ಪ ಬೇಯಿಸ್ಕೊಂಡು ಮಾಡ್ತಾರೆ, ಕೆಲವೊಬ್ಬರು ಸ್ವಲ್ಪ ಇದು ಕಾರ್ನ್ಫ್ಲೋರ್ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಿ ಮಾಡ್ತಾರೆ. ನಾನು ಜಸ್ಟ್ ಹಾಗೆ ಆಲೂಗಡ್ಡೆನ ಹಾಗೆ ಕರೆದೆ. ಶ್ರೇಯುಗೆ ಇದೇ ಥರ ಇಷ್ಟ ಆಗುತ್ತೆ. ಹಾಗಾಗಿ ಇದು ರಾತ್ರಿ 8:30 ಟೈಮಿಗೆ ಅವನು ರೊಟ್ಟಿ ಮತ್ತು ಬದನೆಕಾಯಿ ಬಜ್ಜಿ ಮಾಡಿಕೊಡು ಅಂದಿದ್ದಲ್ಲ, ಹಾಗಾಗಿ ಅವನಿಗೆ ಬಿಸಿ ಬಿಸಿ ರೊಟ್ಟಿ ಬದನೆಕಾಯಿ ಬಜ್ಜಿನ ಮಾಡಿದ್ದೆ. ಬದನೆಕಾಯಿ ಬಜ್ಜಿ ಅಂತೂ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳ್ದ ಶ್ರೇಯು. ರಾತ್ರಿ ಊಟ ಮಾಡಿ ಹಾಗೆ ಮಲಗಿದ್ವಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ರಾತ್ರಿ ಮತ್ತೆ ಹೊಸದಾಗಿ ರೊಟ್ಟಿ ಮಾಡಿದೆ ಅಲ್ಲ, ಆ ಪಾತ್ರೆಗಳು ಜಾಸ್ತಿ ಆಗಿಬಿಟ್ಟು ಅದು ಆದಷ್ಟು ಪಾತ್ರೆಗಳನ್ನ ತೊಳೆದ್ಬಿಟ್ಟು ಎಲ್ಲ ಈ ಥರ ದಬ ಹಾಕಿದ್ದೆ. ಆವಾಗ ಏನಾಗುತ್ತೆ ಅಂದರೆ ಕೆಲವೊಂದರಲ್ಲೆಲ್ಲ ನೀರು ಸ್ವಲ್ಪ ಸ್ವಲ್ಪ ಇರುತ್ತೆ, ಕೆಲವೊಂದರಲ್ಲಿ ಸ್ವಲ್ಪ ನೀರು ಕಮ್ಮಿ ಆಗಿರುತ್ತೆ. ಅದೆಲ್ಲದನ್ನು ಒರೆಸಿ ನಾನು ಜೋಡಿಸ್ದೆ. ಹಾಗೆಯೇ ಕಸ ಎಲ್ಲ ಹೊಡೆದು ಆಗಿತ್ತು. ಈ ದಿವಾನ ಸರಿ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಆಮೇಲೆ ಯಾಕೋ ಗೊತ್ತಿಲ್ಲ, ಮನಸ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ಲಿಲ್ಲ.
Good morning. Mobile ಮೇಲೆ ಏನೋ ಬಿದ್ದಿದೆ. ಹಾಂ, ನನಗೆ ಇಲ್ಲಿ ಬಿದ್ದಂಗೆ ಕಾಣ್ತಾ ಇತ್ತು, ಕಣ್ಣ ಮೇಲೇನೋ ಇದೆ ಅಂತ. ಒಂದು ಸಲ ಒರೆಸ್ಕೊಂಡೆ, ಒಂದು ಸಲ ವಿಡಿಯೋನ ಆಫ್ ಮಾಡಿದೆ, ಆಮೇಲೆ ನೋಡಿದ್ರೆ ಮೊಬೈಲ್ ಮೇಲೆ ಬಿದ್ದಿದೆ. Good morning. ನಿನ್ನೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಲ್ಲ. ಶ್ರೇಯು ಇವತ್ತು ದಿನಾ ಬಂದಾಗಿಂದ ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತಿದ್ದಾನೆ. ತಂಗಿಯರು ಬರ್ತಾರಂತೆ, ಹಾಗಾಗಿ ತಂಗಿಯರು ಬಂದ ಮೇಲೆ ನೀನು ಹೋಗು ಅಂತಿದ್ದೀನಿ. ನಾನು ಮೊನ್ನೆ ಮೊನ್ನೆ ಊರಿಗೆ ಹೋಗಿ ಬಂದಿದ್ದೀನಿ. ಅಮ್ಮ ಮತ್ತು ಬಾ ನೀನು ಶ್ರೇಯು ಇಬ್ಬರು ಒಂದೇ ದಿನ ಹೋದ ಸಲ ಇದ್ದು ಹೋದ್ಯಲ್ಲ ಹಾಗೆ ಇದ್ದು ಹೋಗ್ಬೋದು ಬಾ ಅಂತಿದ್ದಾರೆ. ನಮ್ಮನೆಯವ್ರನ್ನ ಕೇಳೋಕ್ಕೂ ನಂಗೆ ಭಯ ಆಗುತ್ತೆ ಹೋಗ್ತೀನಿ ಅಂತ ಹೇಳಿ. ಅವರಿಗೂ ಶ್ರೇಯನ್ ಕಳ್ಸೋಕ್ಕೆ ಇಷ್ಟ ಇಲ್ಲ. ಅವರು ನಿನ್ನೆಯಿಂದ ಎಂತಕ್ಕೆ ಶ್ರೇಯು ಬೇಡ ಬೇಡ ಅಂತಿದ್ದಾರೆ. ಈ ಸಲ ರಜೆನೂ ಕಮ್ಮಿ ಇರೋದಕ್ಕೆ ಹೋಗೋದು ಬೇಡ ಅಂತಿದ್ದಾರೆ. ಅವನು ಒಂದು ಎರಡೇ ದಿನ ಹೋಗಿ ಬರ್ತೀನಿ ಅಂತಿದ್ದಾನೆ. ಕಣ್ಮುಚ್ಚಿ ಕಣ್ಬಿಡತ್ತಿಗೆ ದಿನಗಳು ಬಂದು ಹೋಗ್ಬಿಡುತ್ತೆ. ಚಿನ್ನಿನೂ ಬರ್ತಾಳೆ, ಅವಳು ಶ್ರೇಯನ್ ಕರಿಯ ಬರೋ ಟೈಮಲ್ಲೇ ಬರೋದಾಗಿತ್ತು. ಅಷ್ಟೊತ್ತಿಗೆ ಅವಳಿಗೆ ಕ್ಲಾಸ್ ಇದೆ ಅಂತ ಹೇಳಿ ಬರಲಿಲ್ಲ. ಆಮೇಲೆ ಈಗ ಬರ್ತೀನಿ ಅಂತಿದ್ದಾಳೆ. ಅದೇ ಅವಳಿಗೂ ದಸರಾ ರಜಾ ಕೊಡ್ತಾರಲ್ಲ, ಒಂದು ವಾರ ಒಂದೆರಡು ದಿನ ಜಾಸ್ತಿ ಹಾಕ್ಕೊಂಡು ರಜಾನ ಒಂದು ವಾರ ಇರ್ತೀನಿ ಅಂತಿದ್ದಾಳೆ. ಶ್ರೇಯು ಹೋದ್ಮೇಲೆ ಅವಳು ಇರ್ತಾಳೋ ಏನೋ ಗೊತ್ತಿಲ್ಲ, ಅವಳು ಏನೇನು ಪ್ಲ್ಯಾನ್ ಮಾಡ್ತಾಳೋ ಗೊತ್ತಿಲ್ಲ. ಅವಳೆ ಹಿಂಗೊಂದು ಪ್ಲ್ಯಾನ್ ಮಾಡಿರ್ತಾಳೆ, ಈಗ ರಾತ್ರಿ ಬೆಳಗ್ಗೆ ಬರೋದು ಅಂತ ಪ್ಲ್ಯಾನ್ ರಾತ್ರಿ ತನಕ ನಡೆದಿರುತ್ತೆ. ಮತ್ತೆ 9:30 10 ಗಂಟೆಗೆ ಫೋನ್ ಮಾಡಿಲ್ಲ ನಾ ಬರಲ್ಲ ಅಂತಾಳೆ. ಹೋದ್ಸಲನೂ ಹಾಗೆ ಅಂದಿದ್ಲು. ಅವಳದೆಲ್ಲ ಪ್ಲ್ಯಾನ್ ಒಂದು ಸ್ವಲ್ಪ ಉಲ್ಟಾ ಪಲ್ಟಾ ಆಗುತ್ತೆ. ನನಗೂ ಊರಿಗೆ ಹೋಗೋಣ ಅನ್ನಿಸ್ತಾ ಇದೆ. ಎಲ್ಲರೂ ಬಂದಾಗ ಹೋಗಬೇಕು ಅನಿಸುತ್ತಲ್ಲ. ನಮ್ಮರನ್ನ ಕೇಳೋ ಧೈರ್ಯ ನಾನು ಮಾಡಿಲ್ಲ, ಹಾಗಾಗಿ ಕೇಳೋ ಇಲ್ಲ, ನಾನು ಹೇಳೋ ಇಲ್ಲ ಅಮ್ಮನೂ ಹಿಂಗಂದರು ಅಂತ. ಅದು ಊರಿಂದ ಬಾ ಬಾ ಅಂತ ಕರೆದಾಗ ನಮ್ಮದು ಮನಸ್ಸು ಕೇಳಲ್ಲಲ್ಲ, ಹೋಗೋಣ ಹೋಗೋಣ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಅದೇ ತಂಗಿಯರು ಬಂದು ನೆಕ್ಸ್ಟ್ ಡೇ ಕಳ್ಸೋಣ ಅಂತ ಇದ್ದೀನಿ ಶ್ರೇಯುನ. ನಂದು ಶ್ರೇಯು ಬಂದಿರೋ ವಿಡಿಯೋ ಒಂದು ವಾರ ಲೇಟಾಗಿ ಹಾಕ್ತೀನಿ, ಯಾಕಂದರೆ ನಂದು ಊರಿಗೆ ಹೋಗೋದಕ್ಕಿಂತ ಮುಂಚೆನೂ ಒಂದಷ್ಟು ವೀಡಿಯೋಗಳಿತ್ತು, ಅದಾದಮೇಲೆ ಒಂದಷ್ಟು ವೀಡಿಯೋಗಳನ್ನ ಹಾಕ್ಕೊಂಡು ಶ್ರೇಯುದು ಬಂದು ಒಂದು ವಾರದ ನಂತರ ವೀಡಿಯೋಗಳನ್ನ ಹಾಕ್ತೀನಿ. ಒಂದಷ್ಟು ವೀಡಿಯೋಗಳು ಉಳಿಯುತ್ತೆ, ಯಾಕಂದರೆ ಊರಿಗೆ ಹೋದಾಗ ನಾನು ತುಂಬ ವ್ಲಾಗ್ ಮಾಡ್ಕೊಬಿಟ್ಟೆ ಅಲ್ಲ, ಹಾಗಾಗಿ. ಮತ್ತು ಶ್ರೇಯು ಬಂದಾಗೂ ವ್ಲಾಗ್ಗಳು ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಹಾಗಾಗಿ ಅವ್ನು ಹೋಗಿ ಒಂದು 8 ದಿನ ಆದ್ರೂ ವ್ಲಾಗ್ಗಳು ಬರ್ತಾ ಇರುತ್ತೆ. ಯಾಕಂದರೆ ಅವತ್ತಿನ ವಿಡಿಯೋ ಅವತ್ತೇ ಮಾಡೋಕ್ಕಾಗಲ್ಲ ನಮಗೆ, ಹಾಗಾಗಿ ವಿಡಿಯೋ ಎಡಿಟ್ ಮಾಡೋಕ್ಕೂ ಆಗಲ್ಲ, ಒಂದೊಂದು ದಿನ ಮಾಡೋಕ್ಕೆ ಆಗ್ತಾಯಿಲ್ಲ, ಹಂಗಾಗ್ತಾಯಿದೆ. ಅದಕ್ಕೆ ಅವ್ನು ಬರೋದ್ರೊಳಗೆ ಒಂದು ಎರಡು ಮೂರು ವೀಡಿಯೋನ ಎಡಿಟ್ ಮಾಡಿ ವೀಡಿಯೋನ ಅನ್ಲಿಸ್ಟಿಗೆ ಹಾಕಿಟ್ಕೊಂಡಿದ್ದೆ, ನಂಗೆ ಈಸಿ ಆಗುತ್ತೆ ಅಂತ. ತಿಂಡಿ ಬಂದು ಇವತ್ತು ಪಡ್ಡು. ನಮ್ಮ ಮನೆಯವ್ರು ನಿನ್ನೆ ಒಂದು ದೊಡ್ಡ ಬಾಳೆಕೊನೆ ತಂದಿದ್ದಾರೆ, ಕಾರಲ್ಲೇ ಇತ್ತು, ಈಗ ಇಳಿಸಿಟ್ಟು ಹೋಗಿದ್ದಾರೆ. ಶೆಡ್ ಬಾಗಿಲು ತೆಗೆದು ಒಳಗಿಡಬೇಕು. ಕಾರ್ನ ಒಳಗೆ ನಿಲ್ಲಿಸಿ ನಿಲ್ಲಿಸಿ ಅಂತಿದ್ದೀನಿ. ಅದು ಶ್ರೇಯು ಬಂದಾಗಿಂದ ಕಾರು ಕೂಡ ಹೊರಗೆ ನಿಂತಿದೆ. ಅದು ಹೊರಗೆ ನಿಂತರೆ ಏನು ಗೊತ್ತಾ, ಟೂರ್ ಹೊಡೆಯುತ್ತೆ. ಅದಕ್ಕೆ ನಾನು ಒಳಗೆ ನಿಲ್ಲಿಸ್ಬಿಟ್ರೆ ತೆಗಿಯೋರು ಯಾರು ಅಂತ ಟೂರ್ ಕಮ್ಮಿ ಮಾಡ್ತಾರೆ, ಇಲ್ಲ ಹೊರಗಿತ್ತಂದರೆ ಟೂರ್ ಹೊಡಿತಾರೆ. ಯಾಕೋ ಎಲ್ಲೋ ಹೋಗಿಲ್ಲ.
ಕಾರಿದೆ. ನಾವು ಎಲ್ಲರೂ ಹೋಗೋಣ ಹೋಗೋಣ ಅಂತ ಅಂದ್ಕೊತಾ ಇದ್ವಿ ಒಂದು ಜಾಗಕ್ಕೆ. ನಮ್ಮ ಮನೆಯವ್ರೇನು ಶ್ರೇಯು ಬಂದಮೇಲೆ ಅದ್ರ ಬಗ್ಗೆ ಏನೂ ಮಾತೇ ಆಡಿಲ್ಲ. ಹಾಗಾಗಿ ನಾನು ಕೇಳಬೇಕು ಯಾವಾಗ ಹೋಗೋಣ ಏನು ಎತ್ತ. ತಿಂಡಿ ಬಂದು ಇವತ್ತು ಪೂರಿ ಮತ್ತು ಸಾಗು ಮಾಡೋಣ ಅಂತ ಎಲ್ಲ ಕಾಳುಗಳು ನೆನೆಸಿಟ್ಟಿದ್ದೀನಿ. ಅಲಸಂದೆ ಕಾಳು, ಆಮೇಲೆ ಕಾಬೂಲ್ ಚೆನ್ನ ನೆನೆಸಿದ್ದೀನಿ. ಅದಕ್ಕೆ ಸ್ವಲ್ಪ ಅವರೆಕಾಳಿದ್ದಾವೆ, ಅದನ್ನು ಹಾಕಿ ಆಮೇಲೆ ಇದು ಹಾಕ್ತೀನಿ ಎಂಥದ್ದು ಬಟಾಣಿ ಹಾಕಿ, ಬರೀ ಆಲೂಗಡ್ಡೆ ಮಾತ್ರ ಹಾಕ್ತೀನಿ, ಬೇರೆ ಏನೂ ಹಾಕಲ್ಲ. ಅಲಸಂದೆ ಕಾಳು ಬಿಟ್ಟಿದ್ದಾವೆ, ಅದನ್ನು ಹೆಚ್ಚಿ ಹಾಕಿದ್ರೂ ಬರುತ್ತೆ, ನೋಡ್ತೀನಿ. ಆದರೆ ಕೊಯ್ಕೊಬಂದು ಹಾಕ್ತೀನಿ, ಇಲ್ಲಾಂದರೆ ಹಾಕಲ್ಲ. ಸಾರು ಹುರುಳಿ ಸಾರು ಹಾಗೆ ಇದೆ, ಶ್ರೇಯು ಬಂದಾಗ ಮಾಡಿದ್ದು ಗಟ್ಟಿಯಾಗಿದೆ, ಕುದಿಸಿ ಕುದಿಸಿ ಇವತ್ತು ಏನೂ ಮಾಡಲ್ಲ ಅಂದಿದ್ದೀನಿ. ನಮ್ಮ ಮನೆಯವ್ರಿಗೆ ಒಂಚೂರು ಏನಾದ್ರು ಬೇರೆ ಮಾಡಿ ಕೊಡ್ತೀನಿ. ಇವತ್ತು ಹುರುಳಿ ಸಾರು ಖಾಲಿ ಮಾಡೋಣ ಅಂತ ಇದ್ದೀನಿ. ಶ್ರೇಯು ಬಂದು ಒಂದಿನನ ಎರಡು ದಿನನ ಊಟ ಮಾಡ್ದೆ, ಆಮೇಲೆ ಏನು ಊಟನೇ ಮಾಡಿಲ್ಲ. ಇದು ಎಷ್ಟನೇ ದಿನದ ವ್ಲಾಗು ನನಗೂ ಗೊತ್ತಿಲ್ಲ, ನೆನಪೇ ಇಲ್ಲ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲ, ನಿನ್ನೆಯಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಈಗ ಪೂರಿಗೆ ಹಿಟ್ಟು ಕಲಿಸ್ಬೇಕು. ನಮ್ಮನೆಯವರು ಹೋಗಿ ಸುಮಾರು ಹೊತ್ತಾಯಿತು. ನಾನು ಒಳಗಡೆ ಪಾತ್ರೆ ಎಲ್ಲ ತೆಗೆದು ಮತ್ತು ಹೋದ ತಕ್ಷಣ ಕಸ ಹೊಡಿಬಾರ್ದಲ್ಲ, ಅದಕ್ಕೆ ಈಗ ನೆಲ ಒರೆಸಿ ಒಂದು ಸಲ ಒಂದು ನೆಲನೂ ಒರೆಸ್ಕೊಂಡೆ. ಸಿಂಬ ಒಳಗೆ ಬಂದಿದ್ದ ಅಂತ ಬಿಸ್ಕೆಟ್ ಹಾಕೋ ಟೈಮಲ್ಲಿ ನೆಲ ಒರೆಸ್ಕೊಂಡು ಕಸ ಹೊಡಿಯೋಕ್ಕೆ ಹೋಗಲಿಲ್ಲ, ಹಾಗೆ ನೆಲ ಒರೆಸ್ಕೊಂಡೆ ಮಾಪ್ಸ್ಟಿಕ್ಕಲ್ಲಿ. ರಂಗೋಲಿ ಎಲ್ಲ ಹಾಕಿ ಆಯಿತು. ಶ್ರೇಯುನು ಎದ್ದು ಮೊಬೈಲ್ ನೋಡ್ತಾ ಇದ್ದಾನೆ. ನಾನೀಗ ಗೋಧಿ ಹಿಟ್ಟು ಕಲಿಸ್ಬೇಕು. ಅಮ್ಮ ವೈಟ್ ವೆಜ್ ಕುರ್ಮಾ ಮಾಡೋಣ ಅಂತ ಇದ್ದೀನಿ. ನನಗೆ ಅದು ಮರ್ತೋಗ್ಬಿಟ್ಟಿತ್ತು, ನಾನು ಮಾಡದೆ ಕೂಡ ತುಂಬ ದಿನ ಆಗಿಬಿಟ್ಟಿತ್ತಲ್ಲ. ಹಾಗಾಗಿ ಆದರೆ ಅದಕ್ಕೆ ತರಕಾರಿಗಿಂತನೂ ನಾನು ಕಾಳುಗಳೆಲ್ಲ ನೆನೆಸಿಟ್ಟಿದ್ದೆ. ಹಾಗಾಗಿ ಶ್ರೇಯು ಅಲ್ಲಿ ಕಾಳು ಆ ಥರದ್ದೇನು ತಿನ್ನಲ್ವಲ್ಲ, ಅಟ್ಲೀಸ್ಟ್ ಇಲ್ಲಿ ಮನೇಲಾದರೂ ತಿನ್ನಲಿ ಅಂತ ಹೇಳಿ ನಾನು ಎಲ್ಲ ಥರದ ಕಾಳುಗಳನ್ನು ನೆನೆಸಿಟ್ಟಿದ್ದೆ. ಅದಕ್ಕೆ ನಾನು ಅವನು ಬಂದಾಗ ಕಾಳಿನ ಪಲ್ಯ, ಸೊಪ್ಪಿನ ಪಲ್ಯ ಆ ಥರ ಮಾಡ್ತೀನಿ. ಅವನು ಅನ್ನದ ಜೊತೆ ಎಲ್ಲ ತಿನ್ನೋದು ತುಂಬ ಕಮ್ಮಿ. ಅನ್ನ ಸಾರು ಊಟ ಅವನು ಮಾಡೋದೇ ಇಲ್ಲ. ಮಾಡಿದ್ರು ಹುರುಳಿ ಸಾರು ಅನ್ನ ಬಿಟ್ಟರೆ ಇನ್ನು ಬೇರೆ ಅನ್ನ ಸಾರು ಊಟ ಮಾಡಲ್ಲ. ಅವನಿಗೆ ಪಲಾವು, ಆಮೇಲೆ ಈ ಥರ ಬಿಸಿಬೇಳೆಬಾತು ಆ ಥರದ್ದೆಲ್ಲ ಇಷ್ಟ ಆಗುತ್ತೆ. ಹಾಗಾಗಿ ಅಟ್ಲೀಸ್ಟ್ ಈ ಮೂಲಕನಾದರೂ ಕಾಳೆಲ್ಲ ತಿನ್ನಲಿ ಅಂತ ಹೇಳಿ ನಾನಿವತ್ತು ಕಾಳು ಹಾಕಿ ವೈಟ್ ವೆಜ್ ಕುರ್ಮಾ ಮಾಡೋಣ ಅಂತ ಇದ್ದೀನಿ. ಹಾಗೆ ನನ್ನ ಬರೆದಿಟ್ಕೊಂಡಿರೋದೊಂದು ಬುಕ್ ಇದೆ, ಅದನ್ನು ಹುಡುಕಿದೆ ನಾನು, ಸಿಕ್ತು. ಅದನ್ನು ಏನು ಮಾಡಿದ್ದೀನಿ ಅಂದರೆ ಮಿಕ್ಸಿ ಪಕ್ಕನೇ ಇಟ್ಕೊಂಡಿದ್ದೀನಿ, ಅದಕ್ಕೇ ಅದರಲ್ಲಿ ಹುಡುಕಿದೆ, ಪಟ್ಟಂತ ಸಿಕ್ತು. ಅದು ನೋಡಿಕೊಂಡೇ ಮಾಡ್ತೀನಿ, ತುಂಬ ಚೆನ್ನಾಗಾಗುತ್ತೆ. ಅದು ರೆಸಿಪಿ ಕೂಡ ಇವತ್ತು ನಾನು ಶೇರ್ ಮಾಡ್ತೀನಿ, ನಿಮಗೂ ಕೂಡ ರೆಸಿಪಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ತುಂಬ ಜನ ನಾನು ಇವಾಗ ಅಡುಗೆ ಏನಾದರೂ ಮಾಡಿದಾಗ ರೆಸಿಪಿನ ಕ್ಲೀನಾಗಿ ತೋರಿಸಿ ಅಂತ ಕೂಡ ಹೇಳ್ತಾರೆ. ಹಾಗೆ ನಾನು ಅವತ್ತು ಶ್ರೇಯುನ ಕರ್ಕೊಂಡು ಬರಬೇಕಿದ್ರೆ ಹುರುಳಿ ಸಾರು ಮಾಡಿದ್ದೆ ಗೊತ್ತಾ, ಆವಾಗ ಕೂಡ ರೆಸಿಪಿನ ಕೇಳಿದರು. ಏನೂ ಇಲ್ಲ, ಹುರುಳಿನ ಹಿಂದಿನ ದಿನ ನೆನೆಸಿಟ್ಟು ಅದನ್ನು ರಾತ್ರಿಯೇ ಬೇಯಿಸಬೇಕು. ಬೇಯಿಸಿ ಇಟ್ಟರೆ ಕಟ್ಟು ಗಟ್ಟಿ ಬರುತ್ತೆ. ನೆಕ್ಸ್ಟ್ ಡೇ ಸ್ವಲ್ಪ ಉಪ್ಪು, ಹುಣಸೆ ರಸ ಹಾಕಿ, ಜಸ್ಟು ಕೊಬ್ಬರಿ ಎಣ್ಣೆ ಹಾಕಿ ನಾನು ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ, ಕರಿಬೇವನ್ನ ಜಾಸ್ತಿ ಹಾಕಿ ಒಗ್ಗರಣೆ ಹಾಕ್ತೀನಿ. ತುಂಬ ಚೆನ್ನಾಗಿ ಆಗುತ್ತೆ.
ಅಣ್ಣ ಹೊರಗೋದ್ನಾ ನೀನು ಬಿಟ್ಟು? ಸಿಂಬು, ಅಣ್ಣ ಹೊರಗೋದ್ನಾ? ಹ್ಞೂ.
ವೈಟ್ ವೆಜ್ ಕುರ್ಮಾ ಮಾಡೋದಕ್ಕೆ ನಾನು ಒಂದು 3 ಚಮಚದಷ್ಟು ಸೋಂಪಿನ ಕಾಳು, ಹಾಗೆಯೇ ಸ್ವಲ್ಪ ಗಸಗಸೆ ಹಾಕ್ತಾಯಿದ್ದೀನಿ. ಆನಂತರ ಸ್ವಲ್ಪ ಪುಟಾಣಿ ಹಾಕ್ತೀನಿ, ಒಂಚೂರೇ ಚಕ್ಕೆ, ಚೂರೇ ಲವಂಗ, ತುಂಬ ಹಾಕಬಾರ್ದು. ಆನಂತರ ಗೋಡಂಬಿನ ಒಂದು 10ರಿಂದ 15ರಷ್ಟು ಗೋಡಂಬಿ ಹಾಕಬೇಕು. ಗೋಡಂಬಿ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಆನಂತರ ಸ್ವಲ್ಪನೇ ನಾನು ಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಹಸಿಮೆಣಸು ಹಾಕ್ತೀನಿ. ರುಬ್ಬೋದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕಬಾರ್ದು, ಬೇಕಿದ್ದರೆ ನೀವು ಒಗ್ಗರಣೆಗೆ ಹಾಕಿ. ಅದನ್ನು ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಒಂದು 2 ಚಮಚದಷ್ಟು ಪುಟಾಣಿ ಕೂಡ ಹಾಕಿದ್ದೆ. ಆನಂತರ ಈ ಕಡೆ ಬಾಣಲಿಲಿ ನಾನು ಒಗ್ಗರಣೆಗೆ ನಾನು ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಇತ್ತು, ಹಾಗಾಗಿ ಅದನ್ನು ಖಾಲಿ ಮಾಡ್ದಂಗೆ ಆಗುತ್ತೆ ಅಂತೇಳಿ ಬೆಣ್ಣೆನ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಎಣ್ಣೆ ಹಾಕೋದು, ಇಲ್ಲಾಂದರೆ ತುಪ್ಪನೂ ಕೂಡ ಹಾಕಿ ಮಾಡಿದ್ರು ಚೆನ್ನಾಗಾಗುತ್ತೆ. ಆನಂತರ ನಾನು ಅದಕ್ಕೆ ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಪಲಾವ್ ಎಲೆನೂ ಹಾಕಿದ್ದೀನಿ, ಟೊಮೆಟೊ ಹಾಗೆ ಈರುಳ್ಳಿ, ಪುದೀನ ಹೆಚ್ಚಿದ್ದೆ ಅಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ನಾನು ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗೋ ತನಕ ಅದನ್ನು ನಾನು ಫ್ರೈ ಮಾಡ್ತೀನಿ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಆನಂತರ ನಾನು ಆ ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕಿದ್ದೀನಿ. ಹಾಗೆ ರುಬ್ಬೋದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನೂ ಕೂಡ ಹಾಕಿದ್ದೀನಿ. ನೀವು ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು, ಜಾಸ್ತಿ ಹಾಕಬಾರ್ದು, ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಮಸಾಲ ತುಂಬ ಕಮ್ಮಿ ಇದ್ದರೆ ತುಂಬ ಚೆನ್ನಾಗಿ ಆಗುತ್ತೆ.
ಇದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದನ್ನು ನಾನು ಬೆಣ್ಣೆಲಿ ಫ್ರೈ ಮಾಡ್ಕೊತೀನಿ. ಅದು ಎಣ್ಣೆ ಎಲ್ಲ ಬಿಡ್ತಾ ಬರುತ್ತೆ. ಆನಂತರ ನಾನು ಬೇಯಿಸಿರೋ ತರಕಾರಿನ ಮತ್ತು ಕಾಳುಗಳು ಬೇಯಿಸಿದ್ದೆಲ್ಲ ಹಾಕಿದ್ದೀನಿ. ಅದ್ರ ಜೊತೆ ನಾನೊಂದು ಸ್ವಲ್ಪ ಗೋಬಿ ಇತ್ತು, ಅದನ್ನು ಕೂಡ ನಾನು ಬೇಯೋದಕ್ಕೆ ಹಾಕಿದ್ದೆ. ನೀವು ಬೇಕಿದ್ದರೆ ಬರೀ ಬಟಾಣಿ ತರಕಾರಿಗಳನ್ನ ಕೂಡ ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಮತ್ತು ನಾನೊಂದು ಸ್ವಲ್ಪ ಹೊತ್ತು ಲಿಡ್ಡನ್ನ ಕ್ಲೋಸ್ ಮಾಡಿ ಹಾಗೆ ಇಟ್ಟಿದ್ದೆ. ಹಾಗೆ ಈಗ ನೆಲ್ಲಿಕಾಯಿ ತಂದಿದ್ದರು ನಮ್ಮ ಮನೆಯವರು, ತುಂಬ ಚೆನ್ನಾಗಿತ್ತು ನೆಲ್ಲಿಕಾಯಿ, ಅದರದ್ದು ಜ್ಯೂಸ್ ಮಾಡೋಣ ಅಂತ. ನೆಲ್ಲಿಕಾಯಿ ಜ್ಯೂಸಿಗೆ ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ, ಕೆಲವೊಂದು ಸಲ ಕರಿಬೇವನ್ನು ಕೂಡ ಹಾಕಿ ಜಸ್ಟ್ ಮಿಕ್ಸಿ ಮಾಡ್ತೀನಿ. ಬೇಕಿದ್ದರೆ ನೀವು ಶುಂಠಿನೂ ಕೂಡ ಹಾಕಿ ಮಾಡಿದ್ರು ಚೆನ್ನಾಗಾಗುತ್ತೆ. ಕೂದಲಿಗೆಲ್ಲ ತುಂಬ ಒಳ್ಳೆಯದು. ನಾನು ತುಂಬ ದಿನದಿಂದ ಕುಡಿತಾ ಇದ್ದೀನಿ. ಹಾಗೆ ಶ್ರೇಯು ನಮಗೆ ದೊಡ್ಡ ದೊಡ್ಡ ಪೂರಿ ಬೇಕು ಅಂತ ಹೇಳಿದ್ದ, ಹಾಗಾಗಿ ಅವನಿಗೆ ಅಂತ ನಾನು ಈ ಥರ ದೊಡ್ಡ ದೊಡ್ಡ ಪೂರಿನ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಗೋಧಿ ಹಿಟ್ಟಲ್ಲೇ ಪೂರಿ ಮಾಡೋದು, ತುಂಬ ಚೆನ್ನಾಗಾಗುತ್ತೆ ಪೂರಿ ಮಾತ್ರ.
ಗೋಡನ್ ಬಾಗಿಲು ದೀಪ ತೆಗಿತಾರಲ್ಲ, ಗೋಡನ್ ಬಾಗಿಲು ತೆಗ್ದಿದ್ದಾರಲ್ಲ.
ಮನೆ ಹತ್ರ ಪಾರಿವಾಳ ಕಾಟ ತುಂಬ ಆಗಿಬಿಟ್ಟಿದೆ. ಹಾಗಾಗಿ ನಮ್ಮ ಮನೆಯವರು ಕೆಲಸದವರಿಗೆ ಬರೋಕ್ಕೆ ಹೇಳಿದ್ರಂತೆ ಒಬ್ಬರಿಗೆ. ಅವರು ನಮ್ಮ ತಿಂಡಿ ಎಲ್ಲ ಆದಮೇಲೆ ಬಂದರು. ಆಮೇಲೆ ಮತ್ತೆ ತಿಂಡಿ ಕೊಡ್ತೀಯಾ ಅಂತ ಕೇಳಿದ್ರು. ಮನೆ ಹತ್ರ ಬಂದಾಗ ಹಾಗೆ ಕಳ್ಸೋಕ್ಕೆ ಬರಲ್ವಲ್ಲ, ಹಾಗಾಗಿ ನಾನು ಪೂರಿನೂ ಸ್ವಲ್ಪ ಕಮ್ಮಿನೇ ಮಾಡಿದ್ದೆ, ಸಾಗು ಒಂದು ಸ್ವಲ್ಪ ಇತ್ತು. ಆದರೆ ಗೋಧಿ ಹಿಟ್ಟನ್ನ ನಾನು ಹೆಚ್ಚಿಗೆ ಕಲಸಿರಲಿಲ್ಲ, ಅಲ್ಲಿಗೆ ಅಲ್ಲಿಗೆ ಸಮ ಆಗಿಬಿಡ್ತು. ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಟೊಮೆಟೊ ಬಾತ್ ಥರ ಮಾಡೋಣ ಅಂತೇಳಿ ಜಾಸ್ತಿ ಟೊಮೆಟೊ ಹಾಗೆ ಸ್ವಲ್ಪ ತರಕಾರಿ ಹಾಕಿ ಟೊಮೆಟೊ ಬಾತನ್ನ ಮಾಡಿದೆ.
ಕೆಲಸದವರಿಗೆ. ಒಬ್ಬರೇ ಬಂದಿದ್ದರು, ಹಾಗಾಗಿ ಇಲ್ಲಿ ಮನೆ ಹತ್ರನೇ ಹೋಟೆಲ್ ಇದೆ, ಕಳಿಸ್ಬೋದಿತ್ತು. ಆದರೆ ನಮ್ಮನೆಯವ್ರು ನೀನೇ ಮಾಡು ಅಂತ ಹೇಳಿದ್ರು, ಅದಕ್ಕೆ ನಾನು ಮಾಡ್ತಾಯಿದ್ದೆ. ಕೆಲಸನೂ ಮೇಲೆ ನಡೀತಾ ಇತ್ತು. ಅದಕ್ಕೇನೋ ನಮ್ಮನೆಯವರು ಏನೋ ಒಂದು ತಂದು ಹೊಡಿತಾ ಇದ್ದಾರೆ. ತುಂಬ ಅಂದರೆ ತುಂಬ ರಗಳೆ ಮಾಡ್ತಾ ಇದ್ದಾವೆ ಪಾರಿವಾಳಗಳು. ಮನೆ ಹತ್ರ ಇರಬಾರ್ದು ಅಂತಲೂ ಹೇಳ್ತಾರೆ, ಹಾಗೆ ಮನೆಯೂ ಕೂಡ ಅದು ಹಾಳು ಮಾಡ್ತವೆ ಅಂತಲೂ ಹೇಳ್ತಾರೆ. ಅದು ಮೆಶ್ಶೆಲ್ಲ ಹೊಡೆಸಿ ಎಲ್ಲ ಆಗಿದೆ, ಆದರೂ ಅದೊಂದು ಸ್ವಲ್ಪ ಸ್ವಲ್ಪ ಜಾಗ ಇದೆ, ಅಲ್ಲಿ ಬಂದು ಕುತ್ಕೊಂಡು ಇಡೀ ರಾತ್ರಿ ಗಲಾಟೆ ಮಾಡೋದು, ಬೆಳಗ್ಗೆ ಗಲಾಟೆ ಮಾಡೋದು, ಆ ಥರ ಮಾಡ್ತವೆ. ಅದಕ್ಕೆ ಹೇಳಿದ್ರಂತೆ ಅವ್ರು. ನಮ್ಮದೆಲ್ಲ ತಿಂಡಿ ಆದ ನಂತರ ಹಾಗೆ ಒಂದು ಹುಡುಗ ಬಂದಿದ್ದ, ಅವನು ಅದೆಲ್ಲ ರಿಪೇರಿ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ನಾನು ಅವರಿಗೆ ಪಲಾವ್ ಕೂಡ ಮಾಡಿಕೊಟ್ಟೆ. ಹಾಗೆ ನಮ್ಮನೆಯವ್ರು ಬರಬೇಕಿದ್ರೆ ನುಗ್ಗೆ ಸೊಪ್ಪನ್ನು ತೊಗೊಂಡು ಬಂದಿದ್ದರು. ನಾಳೆಯಿಂದ ನುಗ್ಗೆ ಸೊಪ್ಪಿನ ಜ್ಯೂಸ್ ಕೂಡ ಮಾಡಬಹುದು. ಒಬ್ಬರೇ ಇದ್ರಲ್ವ, ಮತ್ತೆ ಎಂಥ ಹೊರಗೆ ಕಳಿಸೋದು ಅಂತೇಳಿ ನಾನೇ ಪಲಾವ್ನ ಮಾಡಿದೆ. ನಮ್ಮನೆಯವರೇ ಹೇಳಿದ್ರು ಮಾಡು ಅಂತ ಹೇಳಿ.
ಶ್ರೇಯುಗೂ ಇದು ತುಂಬ ಇಷ್ಟ ಆಗುತ್ತೆ, ತಿಂತೀಯಾ ಅಂತ ಕೇಳಿದೆ. ಬೇಡ ಮಮ್ಮಿ, ಹೊಟ್ಟೆ ತುಂಬಿದೆ ಅಂತ ಹೇಳ್ದ. ಅದು ಒಂದೇ ಲೋಟ ಮಾಡಿದ್ದೆಲ್ಲ, ಸ್ವಲ್ಪ ಬೆಂದಿರಲಿಲ್ಲ. ಆಮೇಲೆ ನಾನು ಸಣ್ಣ ಉರಿ ಮಾಡಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಒಲೆ ಮೇಲೆ ಇಟ್ಟೆ. ಯಾಕಂದರೆ ಒಂದು ತಿಂಡಿ ತಿಂದಾಗ 10:30 ಏನೋ ಆಗಿತ್ತು. ನಮ್ಮನೆಯವರು ಮತ್ತು ಹುಡುಗ ಇಬ್ಬರು ಸೇರಿ ಕೆಲಸ ಮಾಡ್ತಾ ಇದ್ದಾರೆ. ತಿಂಡಿನ ಏನೂ ತಿಂದಿಲ್ಲ, ಅದು ಕೆಲಸ ಮುಗಿದ ಮೇಲೆ ಕೆಳಗಿಳಿದು ಬರ್ತೀನಿ ಅಂತ ಮೇಲೆ ಹತ್ತಿದ್ರು. ಹಾಗಾಗಿ ನಾನೀಗ ಅಷ್ಟರೊಳಗೆ ಅವ್ರು ಬರೋದ್ರೊಳಗೆ ನೆಲನಾದರೂ ಒರೆಸ್ಕೊಳ್ಳೋಣ ಅಂತ ನೆಲನ ಒರೆಸ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮನೆಯವರು ಬಂದರು, ತಿಂಡಿ ಕೊಡು ನಾನು ತಿಂಡಿ ಹಾಕ್ತೀನಿ ಅಂತ ಹೇಳಿದ್ರು. ಅವರೇ ಆಮೇಲೆ ತಿಂಡಿನ ಹಾಕಿದ್ರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.